ಸೊ ಇದು ಆಲ್ಮೋಸ್ಟ್ ನಿಮಗೆ ಒಂದು 5 to 6 lakhs ಒಳಗಡೆ ಫುಲ್ ಆಗಿದೆ. ಅದನ್ನು 15 ಡೇಸ್ ಒಳಗೇ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ.
ಸರ್, ಇದು ಕಂಪ್ಲೀಟ್ ಕಿಚನ್. ಇದು ರೋಸ್ ಗೋಲ್ಡ್ ಗ್ಲಾಸನ್ನು ಯೂಸ್ ಮಾಡಿದ್ದೀವಿ.
ಓಕೆ, Rose gold glass.
Baskets ಇದೆ, SS baskets.
ಹ್ಞೂ ಹ್ಞೂ
Sir, actually ಇದು ಲೈಫ್ ಟೈಮ್ ರಸ್ಟ್ ಹಿಡಿಯಲ್ಲ. ಇದು ಗಿಫ್ಟ್ ಐಟಮ್ಸ್ನ ಏನಾದ್ರು ಇಡ್ಲಿಕ್ಕೋಸ್ಕರ storage. It is very simple design, but high ಲುಕ್ನ ಕೊಡುತ್ತೆ ಸರ್.
ಕೆಳಗೆ. ಹಾಂ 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 ಓಕೆ.
ಇದು ಕಂಪ್ಲೀಟ್ ವಾರ್ಡ್ರೋಬ್ಸು ಮತ್ತು ಎಲ್ಲ ಸಾಫ್ಟ್ ಕ್ಲೋಸರ್ ಇರುತ್ತೆ.
ಹ್ಞೂ ಹ್ಞೂ
ನೀವು ಫಾಸ್ಟಾಗಿ ಹಾಕಿದ್ರು ರೂಮ್ನಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಸ್ಟೋರೇಜ್ ಬೇಕು ಅಂತ ಕೇಳ್ತಾರೆ.
ಓಕೆ. ಹಾಂ ಹಾಂ ಪ್ಲ್ಯಾನ್ ಮಾಡ್ದಂಗೆ ನಿಮಗೆ ಇಂಟೀರಿಯರ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹಾಂ, ಎಲ್ಲ ಮಾಡ್ಕೊಡಿ.
ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಿಮ್ಮ ಮುಂದೆ ಒಂದು ಹೊಸ ವೀಡಿಯೋ ಜೊತೆ ಬರ್ತಾ ಇದ್ದೀನಿ. ಸೊ ತುಂಬ ಜನ ಏನಂದರೆ ಒಂದು ಮನೆ ಕಟ್ಸ್ಬೇಕಾದ್ರೆ ಸೂಪರಾಗಿ ಪ್ಲ್ಯಾನ್ ಮಾಡಿ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತೀರಾ, ಬಟ್ ಇಂಟೀರಿಯರ್ ಅಂತ ಮಾಡಬೇಕಾದ್ರೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಯಾಕಂದರೆ ಇವಾಗ ತುಂಬಾ ಕ್ವಾಲಿಟೀಸ್ ಬರ್ತಾಯಿದೆ, ತುಂಬಾ ಮೆಟೀರಿಯಲ್ ಆಪ್ಷನ್ಸ್ ಎಲ್ಲ ಇದೆ ಅಂತ. ಸೊ ALUMINIUM INTERIOR ಅಂತ ಬಂದರೆ ತುಂಬಾ ಅಡ್ವಾಂಟೇಜಸ್ ಇರುತ್ತೆ. ಯಾಕಂದರೆ ALUMINIUM INTERIORS ಬಗ್ಗೆ ಸುಮಾರು ವೀಡಿಯೋಸ್ ಮಾಡಿರ್ತೀನಿ. ಸೊ ನಾನಿವತ್ತು ಒಂದು ಮನೆ ಮುಂದೆನೇ ಇದ್ದೀನಿ, ನೋಡ್ತಿರ್ಬೋದು. ಇದು ಒಂದು ಇಂಡಿಪೆಂಡೆಂಟ್ ಹೌಸು, ರೀಸೆಂಟಾಗಿ ಗೃಹಪ್ರವೇಶನ ಕೂಡ ಆಗಿದೆ ಮತ್ತು ಕ್ಲೈಂಟ್ಸ್ ಕೂಡ ಮೂವಿನ್ ಕೂಡ ಆಗಿದ್ದಾರೆ. ಸೊ ಯೂಶಲಿ ನೀವು ಎಲ್ಲ ನೋಡಿರ್ತೀರ ವೀಡಿಯೋಸ್ ಎಲ್ಲ ALUMINIUM INTERIORS ಬಗ್ಗೆ ಪ್ಲೈನ್ ಆಗಿರುತ್ತೆ. ಬಟ್ ಇದು ಕ್ಲೈಂಟ್ ಯಾವ ಥರ ಅದನ್ನು ಯೂಸ್ ಮಾಡ್ತಿದ್ದಾರೆ, ಯಾವ ಥರ ಒಂದು ಅದನ್ನು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅದನ್ನು ನೋಡೋಣ. ಮತ್ತು ಮೆಟೀರಿಯಲ್ಸ್ ಯಾವ ಥರ ಬಂದಿದೆ, ಆಪ್ಷನ್ಸ್ ಯಾವ ಥರ ಇದೆ ಅದು ಕೂಡ ನೋಡೋಣ. ಸೊ ಇವತ್ತು ನಾನು ತೋರಿಸ್ತಿರೋ ಪ್ರಾಜೆಕ್ಟ್ ಬಂದ್ಬಿಟ್ಟು G2 Interiors ಅಂತ. ಇವ್ರು ಆ್ಯಕ್ಚುಲಿ ಆಫೀಸ್ ಬಂದ್ಬಿಟ್ಟು ನಮ್ಮ Bengaluru ನಾಗರಬಾವಿ ಹತ್ರ Mallathahalli ಅಂತ ಬರುತ್ತೆ. ಅಲ್ಲಿ ಸೋಡಾ ಫ್ಯಾಕ್ಟ್ರಿ ಆಪೋಸಿಟಲ್ಲೇ ಬರುತ್ತೆ. G2 Interiors ಅಂತ ನೀವು ಜಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೇ ಬಂದ್ಬಿಡುತ್ತೆ ಲೊಕೇಶನು. ಸೊ ಇದು ಆಲ್ಮೋಸ್ಟ್ ನಿಮಗೆ ಒಂದು 5 to 6 lakhs ಒಳಗಡೆ ಫುಲ್ ಆಗಿದೆ. ಅದನ್ನು 15 ಡೇಸ್ ಒಳಗೇ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. 2 BHK ಮನೆ 15 ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕಂದ್ರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಬಟ್ ಇವರು ಸಿಂಪಲಾಗಿ ನೀಟಾಗಿ ಮುಗಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಒಳಗೆ ಹೋಗಿದ ತಕ್ಷಣ ಕೂಡ ಒಂದು ಮನೆ ವುಡನಲ್ಲಿ ವುಡ್ ಥರನೇ ಇದೆ ಸರ್, ನಿಜವಾಗ್ಲೂ ವುಡ್ಡ ಅಥವಾ ಅಲ್ಯೂಮಿನಿಯಂ ಅಂತ ಕೇಳಿ, ಇಲ್ಲ ಸರ್ ಅಲ್ಯೂಮಿನಿಯಮೇ, ಒಂದು ಸೂಪರ್ ಆಪ್ಷನ್ಸ್ ಎಲ್ಲ ಇದೆ, ಬನ್ನಿ ತೋರಿಸ್ತೀನಿ ಅಂತ ಹೇಳಿದ್ರು. ಸೊ ಇವತ್ತು ಈ ಪ್ರಾಜೆಕ್ಟ್ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ ಬನ್ನಿ. ಓಕೆ, ಸೊ ನಮ್ಮ ಮುಂದೆ ನೋಡ್ತಿರ್ಬೋದು G2 Interior sir ಇದ್ದಾರೆ. ನಮಸ್ತೆ sir.
ನಮಸ್ತೆ sir.
Sir, last time actually ನಿಮ್ಮದು ಒಂದು ಆಫೀಸ್ದು ಒಂದು ಡೆಮೋ ತೋರಿಸಿದ್ವಿ.
Yes
ನೀವು ಕೂಡ ಯಾವ ಥರ ಆಪ್ಷನ್ಸ್ ಬರುತ್ತೆ, ಯಾವ ಥರ ಮೆಟೀರಿಯಲ್ ಕಾಸ್ಟಿಂಗ್ ಇರುತ್ತೆ, ಅಡ್ವಾಂಟೇಜಸ್ಸು ಅದೆಲ್ಲ ಸೂಪರಾಗಿ ಹೇಳಿದ್ರಿ ಅಲ್ಯೂಮಿನಿಯಂ ಬಗ್ಗೆ. ಇವತ್ತು ನಾನು ಲಾಸ್ಟ್ ಟೈಮ್ ಕೇಳಿದೆ ಸರ್ ಒಂದು ಪ್ರಾಜೆಕ್ಟ್ ತೋರಿಸಿ ಪ್ಲೀಸ್ ಅಂತ. ಸೊ ಇವತ್ತು ನೀವು ಕೂಡ ಒಂದು ಪ್ರಾಜೆಕ್ಟ್ ಕೂಡ ತೊಗೊಂಬಂದಿದ್ದೀರಾ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ಫಸ್ಟು ಹೇಳಕ್ಕೆ ಮುಂಚೆ ನಿಮ್ಮ ಕಂಪನಿ ಬಗ್ಗೆ ಶಾರ್ಟಾಗಿ ಹೇಳ್ಬಿಡಿ ಸರ್.
sir, G2 Interiors ಅಂತೇಳಿ ತಾವು ಮೈನ್ಲಿ ಲೊಕೇಟೆಡ್ ಆಗಿರೋದು ಬಂದ್ಬಿಟ್ಟು Mallathahalli, Balaji Layout ನಲ್ಲಿ ಲೊಕೇಟ್ ಆಗಿದ್ದೀವಿ. ನಾವು ಕಂಪ್ಲೀಟ್ಲಿ ಅಲ್ಯೂಮಿನಿಯಂನ ಮಾತ್ರ ಮಾಡ್ತೀವಿ, ಅಲ್ಯೂಮಿನಿಯಂ ಮೆಟೀರಿಯಲ್ನ ಮಾತ್ರ ಮಾತಾಡ್ತೀವಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು, ಸರ್ ಆಫೀಸ್ ವಿಡಿಯೋ ಮಾತ್ರ ನೋಡಿದ್ವಿ, ಬಟ್ ಫಿಸಿಕಲ್ಲು ಸೈಟಲ್ಲಿ ಹೆಂಗಿರುತ್ತೆ, ಕಸ್ಟಮರ್ ಫೀಡ್ಬ್ಯಾಕ್ ಹೆಂಗಿರುತ್ತೆ ಅಂತ ತುಂಬ ಜನ ಕೇಳ್ತಾಯಿದ್ರು. ಹಾಗಾಗಿ ಇವತ್ತು ನಿಮ್ಮ ರೀಸೆಂಟಾಗಿ ಮಾಡಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ನ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ಓಕೆ ಓಕೆ ಸರ್, ಈಗ ನೀವು ಪ್ರಾಜೆಕ್ಟ್ ತೋರಿಸ್ತಾ ಇರಲ್ಲ, ಅದು 2 BHK ಬರುತ್ತಲ್ಲ?
Yes, 2 BHK sir.
Okay sir, usually ಏನಂದರೆ ಒಂದು ಪ್ಲೈನ್ ಮನೆಗೆ ಇಂಟೀರಿಯರೇ ಒಂದು ಹೈಲೈಟ್ ತೊಗೊಂಬರೋದು, ಲಕ್ಸುರಿ ಫೀಲ್ ಅಂತ ಅನ್ಸೋದು.
ಖಂಡಿತ ಸರ್,
ಸೊ ALUMINIUM INTERIOR ಯಾವ ಥರ ಮಾಡಿರಾ ಅಂತ ಅದನ್ನು ನೋಡೋಣ ಬನ್ನಿ.
ಪ್ಲೀಸ್ ಕಮ್ ಸರ್, ನೋಡೋಣ ಸರ್.
ಹ್ಞೂ
ಫಸ್ಟ್ ಕಿಚನಿಂದ ಸ್ಟಾರ್ಟ್ ಮಾಡೋಣ ಸರ್.
ಹಾಂ ಹ್ಞೂ ಹ್ಞೂ
ಇದು ಕಂಪ್ಲೀಟ್ ಕಿಚನ್, ಬಟ್ ಆಕ್ಚುಲಿ ಅವ್ರದ್ದು ಇದು ಫೇವ್ರೇಟ್ ಅವ್ರ ಕಲರ್, ಬಟ್ ತುಂಬ ಚೆನ್ನಾಗಿ ಬಂತು.
ಹಾಂ ಹಾಂ ಹಾಂ
ಆಕ್ಚುಲಿ ಇದು ಸಿಂಗಲ್ ಕಲರ್ ಮಾಡಿದ್ರೆ ನನಗೂ ಡೌಟ್ ಇತ್ತು ಈ ಥರ ಬರುತ್ತೆ ಲುಕ್ ಅಂತ ಹೇಳಿ.
ಹ್ಞೂ ಹ್ಞೂ
ಬಟ್ ಇವ್ರ ಕಾಂಬಿನೇಷನ್ನು ಇವ್ರು ಸೆಲೆಕ್ಟ್ ಮಾಡಿದ್ದು ತುಂಬ ಚೆನ್ನಾಗಿ, ನನಗೂ ಖುಷಿ ಆಯಿತು ಇದು ನೋಡಿ. ಇದು 63.
ಹ್ಞೂ ಹ್ಞೂ
ಇದರಲ್ಲಿ ಎಲ್ಲ ಆಪ್ಷನ್ಸನ್ನು ಕೂಡ ಕೊಟ್ಟಿದ್ದೀವಿ. ಇದು ರೋಸ್ gold ಗ್ಲಾಸನ್ನು ಯೂಸ್ ಮಾಡಿದ್ದೀವಿ.
okay, rose gold glass.
S, ಇದು ಹೈ ಲುಕ್ ಮಿರರ್ ಲುಕ್ಕನ್ನು ಕೊಡುತ್ತೆ.
Okay okay. ಹಾಂ ಹಾಂ, ಅದು ಸಾಫ್ಟ್ ಕ್ಲೋಸರ್ ಆಗಿಬಿಡುತ್ತೆ.
ಸೊ ಎಲ್ಲ ಕಂಪ್ಲೀಟ್ ಸಾಫ್ಟ್ ಕ್ಲೋಸರ್ ಇರುತ್ತೆ Sir.
Soft closer.
So Bottom ಅಂತ ಬಂದಾಗ ಸೊ ನಿಮ್ಗೆ ಎಲ್ಲ ಆಪ್ಷನ್ಸ್ನ ಇಲ್ಲಿ ಕೊಟ್ಟಿದ್ದೀವಿ.
Okay okay okay. ಹ್ಞೂ ಹ್ಞೂ
ಇದು ಬ್ಯಾಸ್ಕೆಟ್ಸ್ ಇದೆ, SS baskets.
ಹ್ಞೂ ಹ್ಞೂ Okay.
So 3 baskets ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ಈ ಬ್ಯಾಸ್ಕೆಟ್ಸಲ್ಲಿ ಏನಾಗುತ್ತೆ ಅಂದರೆ ಇದನ್ನು ಬ್ಯಾಸ್ಕೆಟ್ಸ್ ಥರನೇ ಮಾಡಿದ್ದೀವಿ ಡ್ರಾಯರು.
ಓಕೆ.
ಇದು WPC use ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದೇನಾಗುತ್ತೆ ಅಂದರೆ ಸೊ ನಿಮಗೆ ಕ್ಲೀನಿಂಗ್ ಪರ್ಪಸ್ಗೆ ತುಂಬ ಈಸಿ ಆಗುತ್ತೆ.
ಓಕೆ.
ಎರಡನೇದು ನಿಮ್ಗೆ ವಾಟರ್ ಪ್ರೂಫ್ ಇರುತ್ತೆ.
ಹಾಂ ಹಾಂ ಹಾಂ.
ಸೊ ಬ್ಯಾಸ್ಕೆಟ್ಸ್ ಅಂತಂದಾಗ SS baskets ಈ ಥರ ಬರುತ್ತೆ.
ಓಕೆ ಓಕೆ, ಸೂಪರ್.
ಕಟ್ಲರಿ, ಪ್ಲೈನು, ತಾಲಿ
ಸೊ ಇದರಲ್ಲಿ ಎಲ್ಲ ಥರದ ಆಪ್ಷನ್ಸ್ ಬಂದ್ಬಿಡುತ್ತೆ.
ಎಲ್ಲ ಕಂಪ್ಲೀಟ್ ಆಪ್ಷನ್ನ ಕೊಟ್ಟಿದ್ದೀವಿ.
ಓಕೆ.
ಬಟ್ ಸಿಂಪಲ್ಲಾಗಿ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ.
ಹ್ಞೂ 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 ಹ್ಞೂ
ಇದು ಮಿಕ್ಸಿ ಆ್ಯಂಡ್ ಓವನ್ ಸ್ಟೋರೇಜ್ಗೆ ಅಂತಲೇ ಕೊಟ್ಟಿದ್ದೀವಿ ಇದನ್ನು.
ಓಕೆ, ಸ್ಟೋರೇಜ್.
ಸೊ ಅದಾದಮೇಲೆ ಇದು ಬಂದ್ಬಿಟ್ಟು ಕಂಪ್ಲೀಟ್ ಸ್ಟೋರೇಜ್.
ಹಾಂ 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 ಹಾಂ.
ಅಂದರೆ ಅವ್ರದ್ದು ಪರ್ಸ್ನಲ್ ಜಾಸ್ತಿ ಹೆವಿ ಥಿಂಗ್ಸ್ನ ಸ್ಟೋರೇಜ್ ಮಾಡಲಿಕ್ಕೆ ಇಲ್ಲಿ ಒಳಗಡೆ ಇನ್ನೊಂದು ಬ್ಯಾಕ್ ಸೈಡ್ ರೂಮ್ ಇದೆ.
ಓಕೆ
ಸೊ ಹಾಗಾಗಿ ಸ್ಟೋರೇಜ್ ಎಂಟ್ರಿನ ಕೊಟ್ಟಿದ್ದೀವಿ.
ಓಕೆ. ಹಾಂ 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 ಹಾಂ. ಸೊ ಇಷ್ಟು ಕಿಚನಲ್ಲಿ ಮಾಡಿ ಇರೋದು sir.
Yes sir.
So aluminium interior ಅಂತ ಬಂದರೆ ಯೂಶ್ವಲಿ ಅಡ್ವಾಂಟೇಜಸ್ ಅಂದರೆ ಏನೇನು ಬರ್ಬೋದು?
ಸರ್ ಆ್ಯಕ್ಚುಲಿ ಇದು ಲೈಫ್ ಟೈಮ್ ರಸ್ಟ್ ಹಿಡಿಯಲ್ಲ, ಬಾಳಿಕೆ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ನಾವು ವುಡ್ನ ಹಾಕಿದಾಗ ಏನಾಗುತ್ತೆ ಅಂದರೆ ಸೊ ಒಂದು 10 to 15 years use ಮಾಡ್ಬೋದು ಒಳ್ಳೆ ಕ್ವಾಲಿಟಿ ವುಡ್ ಹಾಕಿದಾಗ.
ಹಾಂ ಹಾಂ.
ಸೊ ಅಲ್ಯೂಮಿನಿಯಂ ಅಂತ ಬಂದಾಗ ಏನಾಗುತ್ತೆ ಅಂದರೆ ನಿಮಗೆ minimum at least 25 to 30 years ನಿಮಗೆ ಯಾವ ಪ್ರಾಬ್ಲಮ್ಸನ್ನು ನಾವು ಫೇಸ್ ಮಾಡೋಕ್ಕೆ ಆಪ್ಷನ್ನೇ ಸಿಕ್ಕಲ್ಲ.
ಹ್ಞೂ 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 ಹ್ಞೂ.
ಸೊ ಆ ಥರ ಒಂದು ಒಳ್ಳೆ ಕ್ವಾಲಿಟಿ, durability ಚೆನ್ನಾಗಿರುತ್ತೆ.
Okay okay
look ಅಂತ ಬಂದಾಗ ಇದು ಆ್ಯಕ್ಚುಲಿ ಲುಕ್ ಅಂತ ಬಂದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
okay sir.
So the major.
So aluminium interiors shape cuttings, edge cutting ಎಲ್ಲ ಪ್ರಾಪರಾಗಿ ಬರುತ್ತಾ? ಅದು ಒಂದು ಸ್ವಲ್ಪ ತೋರಿಸಿ sir.
Yes sir. So ಇಲ್ಲಿ ಬನ್ನಿ ಸರ್.
ಹ್ಞೂ.
ಸೊ ಇದು 45 ಡಿಗ್ರಿ ಕಟ್ ಆಗುತ್ತೆ ಜಾಯಿಂಟ್ಸು.
ಓಕೆ.
ಸೊ ಇಲ್ಲಿ ನಿಮಗೆ ಜಾಯಿಂಟ್ಸ್ ಇದೆ ಅಂತಲೇ ಗೊತ್ತಾಗಲ್ಲ. ಸೊ ಈ ಒಂದು ಲಿಪ್ಪು, ಬಟ್ ಇದಕ್ಕೆ ಮ್ಯಾಚಬಲ್ ಶೀಟ್ಸನ್ನ ಯೂಸ್ ಮಾಡಿದ್ದೀವಿ.
ಹೌದೌದೌದು. ಓಕೆ.
ನಿಮ್ಗೆ ಎಲ್ಲೂ ಕೂಡ ಇಲ್ಲಿ ಸಪ್ರೇಟಾಗಿ ಇದೇನೋ ಒಂದು ಫೀಲ್ ಬರಲ್ಲ.
ಹ್ಞೂ ಹ್ಞೂ.
ಇದು Breakfast counter.
ಓಕೆ. ಓ, ಇದು ವುಡ್ ಥರನೇ ಕಾಣಿಸೋದಿಲ್ಲ ಇಲ್ಲಿ.
Yes sir, ಇದು ಬ್ರೇಕ್ಫಾಸ್ಟ್ ಕೌಂಟರು.
okay.
ಈ ಕಡೆಯಿಂದ ನಿಮಗೆ ಸ್ಟೋರೇಜ್ ಕೊಟ್ಟಿದ್ದೀವಿ.
ಹಾಂ ಹಾಂ.
ಸೊ ಫ್ರಂಟಲ್ಲಿ ನಿಮಗೆ ಲುಕ್ ಚೆನ್ನಾಗಿರ್ಲಿಕ್ಕೋಸ್ಕರ ಬೇರೆ ಡಿಸೈನ್ ಪ್ಯಾಟರ್ನ್ ಯೂಸ್ ಮಾಡಿದ್ದೀವಿ, WPC rafters.
ಓಕೆ. ಹಾಂ ಹಾಂ ಹಾಂ. ಓಕೆ.
So and ಇಲ್ಲಿ ನಿಮಗೆ ಲೈಟಿಂಗ್ ಆಪ್ಷನ್ಸನ್ನು ಕೂಡ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಡಿಪೆಂಡ್ಸ್ ಆನ್ your taste.
ಓಕೆ, ಈ ಕಡೆ. ಹಾಂ ಹಾಂ.
ಇದು ಗಿಫ್ಟ್ ಐಟಮ್ಸ್ನ ಏನಾದ್ರು ಇಡ್ಲಿಕ್ಕೋಸ್ಕರ ಸ್ಟೋರೇಜು. ಆ್ಯಂಡ್ ಇಲ್ಲಿ ಹಾಲಲ್ಲಿ ಕೂತ್ಕೊಂಡಾಗ ಡೈರೆಕ್ಟಾಗಿ ಈ ಕಡೆಯಿಂದ ಯಾವುದು ಅಂದರೆ ಕಿಚನ್ ಡೈರೆಕ್ಟಾಗಿ ವಿಸಿಬಲ್ ಇರಬಾರ್ದು, ನಾವು ಕಾನ್ಸೆಪ್ಟ್ನ ಇಟ್ಕೊಂಡು ಈ ಒಂದು ಪಾರ್ಟೇಷನ್ನ ಡಿಸೈನ್ ಮಾಡಿದ್ದೀವಿ.
ಓಕೆ. ಹಾಂ ಹಾಂ. ಓಕೆ, ಸೂಪರ್ ಸರ್. ಇದರಲ್ಲಿ ನಮಗೆ ಎಷ್ಟು ಕಲರ್ ಆಪ್ಷನ್ಸ್ ಆ್ಯಂಡ್ ಡಿಸೈನ್ ಸಿಗ್ಬೋದು?
ಸರ್ ಇದರಲ್ಲಿ more than 250 to 300 colour ಸಿಗುತ್ತೆ ನಿಮಗೆ.
ಓ, ಅಷ್ಟು ಬರುತ್ತೆ ನಿಮಗೆ.
ಸೊ ವುಡನ್ ಇದೆ, ನಾರ್ಮಲ್ ಇದೆ, ಪ್ಲೈನ್ಸ್ ಇದೆ, ಯಾವ ಕಲರ್ ಬೇಕಂದ್ರೂ ಡಿಪೆಂಡ್ ಆನ್ ನಿಮ್ಮ ಟೇಸ್ಟಿಗೆ ತಕ್ಕನಾಗಿ ಮಾಡ್ತೀವಿ.
ಸೊ ಇದು ಪೇಂಟ್ ಕಲರ್ ಆ್ಯಕ್ಚುಲಿ ಬ್ರೌನ್ ಇದೆ, ಅದ್ರ ಪ್ರಕಾರ ಎಲ್ಲ ಮ್ಯಾಚ್ ಮಾಡಿದ್ದೀರಾ.
ಖಂಡಿತ ಈ ಮ್ಯಾಕ್ಸಿಮಮ್ ಕಲರ್ ಸೆಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಕಸ್ಟಮರೇ ಮಾಡಿದ್ದಾರೆ.
ಓಕೆ. ಹಾಂ ಹಾಂ.
ಅವ್ರ ಟೇಸ್ಟ್ ಇದು, ಅಂದರೆ ನಾವು ಅವ್ರಿಗೆ ತುಂಬ ಇಷ್ಟ ಈ ಒಂದು ಕಲರು.
ಓಕೆ.
ಸೊ ಹಾಗಾಗಿ ಇದನ್ನೇ ನಾವು ಕಂಪ್ಲೀಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ. Super sir. So next ಬಂದರೆ TV unit. TV unit ನೋಡ್ಬೋದು ಕೆಳಗೆ.
Yes, TV units. It is very simple design, but high ಲುಕ್ಕನ್ನು ಕೊಡುತ್ತೆ.
ಹಾಂ ಹಾಂ ಹಾಂ. ಓಕೆ.
ಸೊ ಇಲ್ಲಿ ಕೆಳಗಡೆ ಬಾಟಮ್ ಸ್ಟೋರೇಜ್ನ ಕೊಟ್ಟಿದ್ದೀವಿ. ಸೊ ಇಲ್ಲಿ ನಿಮ್ಗೆ ಏನು ಬೇಕಾದ್ರೂ ಸ್ಟೋರೇಜ್ ಇಟ್ಕೋಬೋದು,
ಹ್ಞೂ ಹ್ಞೂ. ಸೊ ಇದು ಹ್ಯಾಂಡಲ್ಲಸ್ಸು ಮಾಡ್ಬೋದಲ್ಲ ಬೇಕಾದ್ರೆ?
ಏನು ಲೆಸ್ ಮಾಡ್ಬೋದು, ಪ್ರೊಫೈಲ್ ಕೊಡ್ಬೋದು.
ಮಾಡ್ಬೋದು. ಹಾಂ ಹಾಂ.
ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತಕ್ಕೋಸ್ಕರ ಹ್ಯಾಂಡಲ್ನ ಕೊಟ್ಟಿದ್ದೀವಿ.
ಓಕೆ. ಸೊ ಈ ಡಿಸೈನ್ಸ್ ಎಲ್ಲ ಚೂಸ್ ಮಾಡೋಕ್ಕೆ ನಿಮ್ಮ ಆಫೀಸಿಗೆ ಬಂದರೆ ಒಂದು ಡೆಮೋ ನೋಡ್ಬೋದಲ್ಲೇ.
ಖಂಡಿತ ನೋಡ್ಬೋದು ಸರ್, ಖಂಡಿತ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಿಮಗೆ 2D ಬೇಕಂದ್ರೂ ಕೂಡ ಪ್ರೊವೈಡ್ ಮಾಡ್ತೀವಿ.
ಮಾಡ್ತೀರಾ?
ಬಟ್ 2Dಗಿಂತ ಫಿಸಿಕಲ್ ನೋಡೋದು ತುಂಬ ಚೆನ್ನಾಗಿರುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಓಕೆ. ತುಂಬ ಚೆನ್ನಾಗಿರುತ್ತೆ. ಹಾಂ ಹಾಂ. ಓಕೆ.
ಸೊ ಇಲ್ಲಿ ನಿಮಗೆ ಕಂಪ್ಲೀಟ್ ಸ್ಟೋರೇಜ್ ಇದೆ.
ಹ್ಞೂ ಹ್ಞೂ.
ಇಲ್ಲೂ ಕೂಡ ನೀವೇನಾದ್ರು ಗಿಫ್ಟ್ ಐಟಮ್ಸ್ನ ಡಿಸ್ಪ್ಲೇ ಮಾಡಲಿಕ್ಕೆ ನಾವು ಇದನ್ನು ಯೂಸ್ ಮಾಡ್ಬೋದು.
ಹಾಂ ಹಾಂ.
ಓಕೆ, ಆ ಥರ ಶೋ ಕೂಡ ಮಾಡ್ಕೊಬೋದು.
ಎಸ್,
ಮತ್ತು ಲೈಟಿಂಗ್ ಆಪ್ಷನ್ಸ್ ಬೇಕು ಅಂದರೆ ತೊಗೊಬೋದು, ಇಲ್ಲಾಂದರೆ ಬಿಡ್ಬೋದು.
ಬೇಡ ಅಂದರೆ ಬಿಡ್ಬೋದು. ಎರಡು ಆಪ್ಷನ್ ಇರುತ್ತೆ. ಲೈಟಿಂಗ್ ಆಪ್ಷನ್ ಬೇಕಂದ್ರೂ ಕೂಡ ಪ್ರೊವೈಡ್ ಮಾಡ್ತೀವಿ. ಬಟ್ ಲೈಟಿಂಗ್ ಆಪ್ಷನ್ ಇದೆ ಇಲ್ಲಿ. ಬಟ್ ಈಗ ರೀಸೆಂಟಾಗಿ ಇವ್ರು ಶಿಫ್ಟ್ ಆಗಿರೋದ್ರಿಂದ, ಎಲ್ಲ ಸ್ಟೋರೇಜ್ ಇದು ಒಳಗಡೆ ಇರೋದ್ರಿಂದ ನಮಗೆ ಲೈಟಿಂಗ್ ವಿಸಿಬಿಲಿಟಿ ಕಡಿಮೆ ಇದೆ.
ಓಕೆ ಓಕೆ ಸರ್, ಸಪೋಸ್ ಇನ್ನೊಂದು ಕ್ವಶನ್ ಎಷ್ಟೊಂದು ಜನ ಕೇಳ್ಬೋದು, ಅಲ್ಯೂಮಿನಿಯಂ ಇಂಟೀರಿಯರಲ್ಲಿ ನಾವು ಈ ಥರ ಯೂಸ್ ಮಾಡ್ತಾ ಇರ್ತೀವಿ, ಓಪನ್ ಮಾಡೋದು ಕ್ಲೋಸ್ ಮಾಡಿದಾಗ ಲೂಸ್ ಆಗೋದು, ಇದಕ್ಕೆ ಸ್ಕ್ರೂ ಏನಾದ್ರು ಕೊಡ್ತೀರಾ, ರಿವೀಟ್ ಬರುತ್ತಾ?
ಖಂಡಿತ ಸರ್, ಇದು ಮೇನ್ ಕ್ವಶನ್. ತುಂಬ ಜನದ ಮೈಂಡಲ್ಲಿ ಇದು ಕ್ವಶನ್ಸ್ ಇದೆ.
ಹೌದು.
ಸೊ ನೋಡಿ, ಇಲ್ಲಿ ನಾವಿಲ್ಲಿ ಒಂದೇ ಒಂದು ಸೆಟ್ಟಿಗೆ ಮಾತ್ರ ಒಂದನ್ನ ನಾವು ಸ್ಕ್ರೂ ಯೂಸ್ ಮಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದ ಮೂರು ಕೂಡ ರಿವಿಟ್ಸ್ ಇರುತ್ತೆ.
ಓಕೆ.
ಸೊ ಇದೆಲ್ಲ ರಿವಿಟ್ಸ್.
ಹಾಂ ಹಾಂ ಹಾಂ. ಓಕೆ ಓಕೆ.
ರಿವಿಟ್ಸ್ನ ನೀವು ತೆಗಿಬೇಕಂದ್ರೆ ಡ್ರಿಲ್ ಹಾಕಬೇಕು ಹೊರತು ಆಟೋಮೆಟಿಕ್ಕಾಗಿ ನಾರ್ಮಲಾಗಿ ನ್ಯಾಚುರಲಾಗಿ ಅದು ಲೂಸೇ ಆಗಲ್ಲ ಲೈಫ್ ಟೈಮ್.
ಹಾಂ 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 ಹಾಂ, ಲೂಸೇ ಆಗೋದು. ಆಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಏನು ಮಾಡ್ತೀವಿ ಅಂದರೆ, ಸಪೋಸ್ ಎಲ್ಲ ಗೊತ್ತಿಲ್ಲದೆ ನೀರು ಜ್ಯೂಸಸ್ ಎಲ್ಲ ಇಲ್ಲಿ ಸ್ಪಿಲ್ ಆಗಿರುತ್ತೆ, ಅದನ್ನು ವಾಶ್ ಮಾಡುವಾಗ ಏನಾದ್ರು ತರ್ಗ ಕಲರ್ ಹೋಗೋದು, ರಸ್ಟಿಂಗು ಆ ಥರ ಏನಾದ್ರು?
ಓಕೆ ಸರ್, ಇದು ACP ನಾವೇನು ಯೂಸ್ ಮಾಡ್ತೀವಿ, ಇದು ನಿಮಗೆ ಎಕ್ಸ್ಟರ್ನಲ್ ಯೂಸ್ ಮಾಡ್ತಕ್ಕಂಥ ಒಂದು ಮೆಟೀರಿಯಲ್.
ಹ್ಞೂ ಹ್ಞೂ.
ಇದ್ರ ಮೇಲೆ ನೀರು ಬಿದ್ದರೆ, ಆಮೇಲೆ ಜ್ಯೂಸು ಆ ಥರದ್ದು ಏನೋ ಬಿಟ್ಟರೆ ಏನೂ ಆಗಲ್ಲ.
ಓಕೆ. ಹಾಂ ಹಾಂ.
ಬಟ್ ಆಸಿಡಿಕ್ ಅಂದರೆ ತುಂಬ ಹೆವಿ ಕಂಟೆಂಟ್, ಅಂದರೆ ಹೆವಿ ಹಾರ್ಮ್ಫುಲ್ ಆಸಿಡ್ನ ಬೀಳಬಾರ್ದು.
ಕಂಟೆಂಟ್ ಆ್ಯಸಿಡ್ ಥರ ಬೀಳ್ಬಾರ್ದು.
ಬಿದ್ದರೆ ಸ್ವಲ್ಪ ಫೇಡ್ ಆಗೋ ಚಾನ್ಸಸ್ ಇರುತ್ತೆ. ನೀವು ನೀರನ್ನು ಡೈಲಿ ಹಾಕ್ಬಿಟ್ಟು ಸೋಪ್ ಆಯಿಲ್ ಒರೆಸಿದ್ರು ಕೂಡ ಫೇಡ್ ಆಗಲ್ಲ.
ಓಕೆ ಓಕೆ. ಏನಾಗಲ್ಲ. Okay sir.
Sir, ಇದು ಕಂಪ್ಲೀಟ್ ವಾರ್ಡ್ರೋಬ್ಸು.
ಓಕೆ.
ಇದಕ್ಕೆ ಸ್ಟೋರೇಜ್ ಜಾಸ್ತಿ ಬೇಕಂತೇಳಿ ಎಲ್ ಶೇಪಲ್ಲಿ ಮಾಡಿದ್ವಿ.
ಹಾಂ ಹಾಂ
ಮತ್ತು ಇದು ಸಿಟ್ ಔಟ್ ಕೊಟ್ಟಿದ್ದೀವಿ.
ಹಾಂ ಹಾಂ. ಓಕೆ.
ಸೊ ಇದು complete wardrobe plus sit out option ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ.
ಸೊ ಅವ್ರು ಏನಾದ್ರು ಬೇಕಂದಾಗ ಮೇಲೆ ಕುತ್ಕೋಬೋದು, ಕುತ್ಕೊಂಡ್ರು ಕೂಡ ಏನಾಗಲ್ಲ. ಆ ವೆಯ್ಟನ್ನು ಹೋಲ್ಡಬಲ್ ಕೆಪಾಸಿಟಿ ಅದಕ್ಕಿದೆ.
ಓಕೆ.
ಸೊ ಈ ವಾರ್ಡ್ರೋಫಲ್ಲಿ ಬಂದಾಗ ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದೀವಿ. ಇದು ಯೂಸ್ಡ್ ಕ್ಲಾತ್ನ ಸ್ಟೋರೇಜ್ ಮಾಡಲಿಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ, ಸ್ಟೋರ್ ಮಾಡೋಕ್ಕೆ.
ಸಪೋಸ್ ಹಾಕೊಂಬಂದಿರ್ತೀವಿ, ಈವ್ನಿಂಗ್ ನಾವು ರಿಮೂವ್ ಮಾಡಿದಾಗ ಎಲ್ಲಿ ಬೇಕಲ್ಲಿ ಹೋಲ್ಡ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾನ್ಸೆಪ್ಟ್ನ ಮಾಡಿದ್ದೀವಿ.
ಓಕೆ. ಹಾಂ ಹಾಂ. ಓಕೆ ಓಕೆ.
ಮತ್ತು ಎಲ್ಲ ಸಾಫ್ಟ್ ಕ್ಲೋಸರ್ ಇರುತ್ತೆ.
ಹ್ಞೂ ಹ್ಞೂ.
ನೀವು ಫಾಸ್ಟಾಗಿ ಹಾಕಿದ್ರು ನಿಧಾನಕ್ಕೆ ಕ್ಲೋಸ್ ಆಗುತ್ತೆ.
ಓಕೆ, ಸಾಫ್ಟ್ ಕ್ಲೋಸಸ್ ಎಲ್ಲ ಇರುತ್ತೆ.
ಬಟ್ ಯೂಸ್ಡ್ ಕ್ಲಾತ್ ಅಂತ ಬಂದಾಗ ಏನಾಗುತ್ತೆ ಅಂದರೆ ಫಂಗಸ್, ಹೌದು, ಫಂಗಸ್ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ. ಏರ್ ವೆಂಟಿಲೇಷನ್ ಆಗಬೇಕು.
ಅದಕ್ಕೆ ಏರ್ ವೆಂಟಿಲೇಷನ್ ಆಪ್ಷನ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ. ಓಕೆ.
ಆ್ಯಂಡ್ ಇದೆಲ್ಲ ಸ್ಟೋರೇಜ್, ಕಂಪ್ಲೀಟ್ ಸ್ಟೋರೇಜ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ.
ಸೊ ಈ ಒಂದು ಸ್ಟೋರೇಜಲ್ಲಿ ನಿಮಗೆ ಕಸ್ಟಮೈಸ್ ಕೊಡ್ತೀವಿ. ನಿಮ್ಗೆ ಯಾವ ಥರ ಬೇಕಂದ್ರೂ ಕಸ್ಟಮೈಸ್ ಕೊಡ್ತೀವಿ.
ಕಸ್ಟಮೈಸ್ ಮಾಡ್ಬೋದು. ಓಕೆ.
ಆ್ಯಂಡ್ ಇಲ್ಲೊಂದು ಖಂಡಿತ ಒಳಗಡೆ ಬರತಕ್ಕಂಥ ಎಲ್ಲ ಡ್ರಾಯರ್ಗೂ ಕೂಡ ಲಾಕರ್ ಕೊಡ್ತೀವಿ.
ಹಾಂ ಹಾಂ ಹಾಂ. ವಿತ್ ಲಾಕರ್ ಫೆಸಿಲಿಟೀಸ್ ಎಲ್ಲನೂ ಬರುತ್ತೆ. ಓಕೆ ಓಕೆ.
ಸೊ ಆ್ಯಂಡ್ ಇದು ಸ್ಪೆಷಲ್ ಎಲ್ ಶೇಪಲ್ಲಿ ಇರ್ತಕ್ಕಂಥ ಒಂದು ಇದು.
ಹ್ಞೂ ಹ್ಞೂ.
ಸೊ ಇದು ತುಂಬ ಜನ ಯೂಸ್ ಮಾಡೋದು ಕಷ್ಟ ಅನ್ಕೊತಾರೆ.
ಓಕೆ.
ಬಟ್ ಎರಡು ಎಲ್ ಶೇಪಲ್ಲಿ ನಾವು ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ. ಯೂಸ್ ಮಾಡ್ಬೋದು.
ಸ್ಟೋರೇಜ್ ಜಾಸ್ತಿ ಸಿಕ್ಕತ್ತೆ, ಸೊ ಕಂಫರ್ಟಬಲ್ ಆಗಿರುತ್ತೆ.
ಓಕೆ ಓಕೆ ಓಕೆ.
ಸೊ ಇದಕ್ಕೆ ಸ್ಪೆಷಲ್ ಇಂಚಸ್ನ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ. ಓಕೆ
ಸೊ 180 degree inches ಬರುತ್ತೆ.
ಓಕೆ. ಸೊ ಈ ಅಲ್ಯೂಮಿನಿಯಂ ಇಂಟೀರಿಯರ್ಸಲ್ಲಿ ಥಿಕ್ನೆಸ್ ಕೂಡ ಇರುತ್ತಾ ಅಥವಾ ಒಂದೇ ಥಿಕ್ನೆಸ್ ಎಲ್ಲ ಇದಕ್ಕೆ ಬರುತ್ತೆ?
ಸರ್, ಆಕ್ಚುಲಿ ಶೀಟ್ಸ್ ಎಲ್ಲ ಬಂದ್ಬಿಟ್ಟು 3 mm ಥಿಕ್ನೆಸ್ನ ಯೂಸ್ ಮಾಡ್ತೀವಿ. Main Sheets, colour sheets ಎಲ್ಲ.
okay. ಹಾಂ ಹಾಂ
ಒಳಗಡೆ ಪಾರ್ಟೇಷನ್ ಬೋರ್ಡ್ ಅಂತ ಏನು ಬರುತ್ತೆ, ಸೊ ಈ ಶೆಲ್ಫ್ಗಳು ಇದೆಲ್ಲ ಕೊಡ್ತೀವಲ್ಲ, ಇದು 3.8 to 4 mm ಬರುತ್ತೆ Partition boards.
ಹಾಂ ಹಾಂ. ಓಕೆ. 4 mm ಬರುತ್ತೆ. Okay. ಆಮೇಲೆ ತುಂಬ ಜನ ಕೇಳ್ಬೋದು, ಇದಲ್ಲೇನಾದ್ರು ನೀವು ಕ್ಲೋಸ್ ಮಾಡೋದಕ್ಕೆ ಸಾಫ್ಟಾಗಿ ಕ್ಲೋಸ್ ಆಗೋಕ್ಕೆ ಏನಾದ್ರು ಲೈನಿಂಗ್ ಬಾರ್ಡ್ರಿಂಗ್ ಏನಾದ್ರು ಪ್ರೊವೈಡ್ ಮಾಡ್ತೀರಾ?
ಸರ್, ಅದು ಸಾಫ್ಟಾಗಿ ಕ್ಲೋಸ್ ಆಗಲಿಕ್ಕಲ್ಲ, ಇದು ಒಂದು ವೆದರ್ ಸ್ಟ್ರಿಪ್ ಅಂತ, ಇದು ವೆದರ್ ಸ್ಟ್ರಿಪ್ ಅಂತ ಕರಿತೀವಿ.
ಫೋಮ್ ಥರ ಏನಾದ್ರು? ಹಾಂ.
ಇದು ಸಾಫ್ಟಾಗಿ ಕ್ಲೋಸ್ ಆಗಲಿಕ್ಕಲ್ಲ, ಒಂದು ಡಸ್ಟ್ ಅಬ್ಸರ್ವೇಷನ್ಸ್ ಅಂದರೆ ಕ್ಲೋಸ್ ಆದಾಗ ಸ್ವಲ್ಪ ಗ್ಯಾಪ್ ಇದ್ದಾಗ ಡಸ್ಟ್ ಹೋಗೋ ಚಾನ್ಸಸ್ ಇರುತ್ತೆ, ಅದು ಅಬ್ಸರ್ವ್ ಆಗೋ ಅಂದರೆ ಸ್ಟಾಪ್ ಆಗಬೇಕು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಎರಡನೇದು, ನೀವು ಫೋರ್ಸ್ಫುಲಿ ಕ್ಲೋಸ್ ಮಾಡಿದ್ರು ಕೂಡ ಅದು ಹೊಡೆದ್ರೆ ಮೆಟಲ್ಗೆ ಟಚ್ ಆಗಬಾರ್ದು, ಆ ಒಂದು ಉದ್ದೇಶಕ್ಕೋಸ್ಕರ.
ಓ, ಮೆಟಲ್ ಏನೂ ಆಗಲ್ಲ. ಓಕೆ, ಸೂಪರ್.
ಮತ್ತು ಸಾಫ್ಟ್ ಕ್ಲೋಸರ್ ಇರುತ್ತೆ ಇದು. ಸಾಫ್ಟ್ ಕ್ಲೋಸರ್ ಇದು ನೀವು ಫೋರ್ಸ್ಫುಲಿ ಪುಷ್ ಮಾಡಿದ್ರು ಕೂಡ ಸಾಫ್ಟಾಗಿ ಕ್ಲೋಸ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ಸೊ ಇದೆಲ್ಲ ಕಾಮನ್ ಆಗಿ ಬಾಟಮ್ ಸ್ಟೋರೇಜ್ ಇದೆ ಇಲ್ಲಿ.
ಹ್ಞೂ ಹ್ಞೂ
ಸೊ ಈ ಒಂದು ಬಾಟಮ್ ಸ್ಟೋರೇಜನ್ನ ಅವರು ಯಾವ ಥರ ಬೇಕಾದ್ರೂ ಯೂಸ್ ಮಾಡ್ಬೋದು.
ಕೆಳಗಡೆನೂ ಇದೆ. ಓಕೆ.
ಸಪೋಸ್ ನಮಗೇನಾದರೂ ಬೇಕಂತಂದಾಗ ಇದ್ರ ಮೇಲೆ, ಈವನ್ ಇದ್ರ ಮೇಲೆ ನಾವು ಬೇಕಾದ್ರೆ ಕೂತ್ಕೋಬೋದು.
ಹಾಂ ಹಾಂ. ಓಕೆ.
ಸೀಟ್ ಔಟ್ ಕಪಲ್ ಕೂತ್ಕೊಂಡು ಬೇಕಂದರೆ ಡಿಸ್ಕಷನ್ ಮಾಡ್ಬೋದು, ಕಾಫಿ ಕುಡಿಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ. ಓಕೆ, ಯೂಸ್ ಮಾಡ್ಕೊಬೋದು.
ಎಸ್, ಇದ್ರ ಮೇಲೆ ಕೂತ್ಕೊಂಡ್ರು ಕೂಡ ಏನಾಗಲ್ಲ.
ಸೂಪರ್.
ಆ ಸ್ಟ್ರೆಂತು ಒಂದು ಇದಕ್ಕೆ ನಾವು ಪ್ರೊವೈಡ್ ಮಾಡ್ತೀವಿ.
ಹಾಂ ಹಾಂ. ಓಕೆ ಓಕೆ, ಸೂಪರ್.
ಇಬ್ಬರು ಮೂರು ಜನ ಕೂತ್ಕೊಂಡ್ರು ಏನಾಗಲ್ಲ.
ಹಾಂ ಹಾಂ ಹಾಂ.
ಆ್ಯಂಡ್ ಈಕ್ವಲ್ ಸೇಮ್ ಮ್ಯಾಚಿಂಗ್ ಲಾಫ್ಟನ್ನ ಮಾಡಿದ್ದೀವಿ ಮೇಲ್ಗಡೆ.
ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಆ್ಯಂಡ್ ಇನ್ನೊಂದು ರೂಮ್ ಇದೆ, ಬನ್ನಿ ಸರ್.
ಸೊ ವಾಶ್ರೂಮಲ್ಲೂ ಏನಾದ್ರು ಅಲ್ಯೂಮಿನಿಯಂ ಯೂಸ್ ಮಾಡಿದ್ದೀರಾ?
ಖಂಡಿತ ಸರ್. ಸರ್, ಮೇಜರಾಗಿ ವಾಶ್ರೂಮ್ನಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಸ್ಟೋರೇಜ್ ಬೇಕು ಅಂತ ಕೇಳ್ತಾರೆ.
ಹಾಂ ಹಾಂ. ಹೌದು.
ವಾಶ್ರೂಮಲ್ಲಿ ಮೇಜರ್ ಪ್ರಾಬ್ಲಮ್ ಏನಂತಂದರೆ, ಸೊ ನೀರು ಬಿದ್ದಾಗ ಎಂಥ ಮೆಟಲ್ ಹಾಕಿದ್ರು ಕೂಡ ಹಾಳಾಗುತ್ತೆ.
ಹ್ಞೂ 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 ಹ್ಞೂ.
ಬಟ್ ಇದು ಅಲ್ಯೂಮಿನಿಯಮ್ ಮಾಡಿದ್ದೀವಿ ಕಂಪ್ಲೀಟ್ ಸಿಂಕ್ ಯೂನಿಟ್ನ.
ಓಕೆ. ಹಾಂ ಹಾಂ.
ಇದು ನೀವು 365 ಡೇಸ್ ಹಾಕಿದ್ರು ಕೂಡ ಏನೂ ಆಗಲ್ಲ, ಏನೂ ಆಗಲ್ಲ.
ಓಕೆ. ಏನೂ ಆಗಲ್ಲ.
ಒಂದು washable same as it is.
okay okay.
ಇಲ್ಲೂ ಕೂಡ ನಿಮ್ಗೆ ಅದೇ ಥರನೇ ಸ್ಟೋರೇಜ್ ಕೊಟ್ಟಿದ್ದೀವಿ.
ಹಾಂ ಹಾಂ. ಇದು ಹೈಟ್ ಜಾಸ್ತಿ ಇರಬೇಕಲ್ಲ ಸ್ವಲ್ಪ.
ಎಸ್, ಈ ಸ್ವಲ್ಪ ಹೈಟ್ ಜಾಸ್ತಿ ಬರುತ್ತೆ.
ಹಾಂ. ಓಕೆ.
ಆ್ಯಂಡ್ ಸೇಮ್ ಕಾಮನ್ ಸ್ಟೋರೇಜಲ್ಲಿ ಇಲ್ಲಿ ಬರುತ್ತೆ.
ಓಕೆ.
ಆ್ಯಂಡ್ ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಕೂಡ ಇದೆ, ನಾವು ಪ್ರೊವೈಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅಗೇನ್ ಇಲ್ಲಿ ಬ್ಯಾಕ್ ಸೈಡ್ ಸ್ಟೋರೇಜನ್ನು ಕೊಡ್ತೀವಿ. ಹಾಂ, ಮಾಡ್ಬೋದು ಸರ್, ಎರಡು ಆಪ್ಷನ್ನು ಮಾಡ್ಬೋದು.
ಮಿರರು ಅದು ಬೇಕಾದ್ರೆ ಸ್ಲೈಡ್ ಪುಲ್ ಮಾಡೋ ಥರನೂ ಮಾಡ್ಬೋದು ಬೇಕಾದ್ರೆ. Okay okay okay.
But slide ಪುಲ್ನ ನಾನು ಆಪ್ಷನ್ ರೆಕಮೆಂಡ್ ಮಾಡಲ್ಲ. ಯಾಕೆ ಅಂತಂದರೆ ನೀವು ಸ್ಲೈಡ್ನ ಪುಲ್ ಮಾಡಿದಾಗ ನಿಮಗೆ ಸ್ಪೇಸ್ ತುಂಬ ಕಡಿಮೆ ಸಿಗುತ್ತೆ.
ಹಾಂ ಹಾಂ. ಹ್ಞೂ.
ಇಲ್ಲಿವರೆಗೂ ಪುಲ್ ಆಗುತ್ತೆ, ನೀವು ಇದೇ ಸ್ಪೇಸಲ್ಲಿ ನೀವು ಡ್ರೆಸ್ಸಿಂಗ್ ಮಾಡ್ಕೋಬೇಕು.
ಹೌದೌದೌದೌದು. ಹಾಂ. ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ನಾವು ಮ್ಯಾಕ್ಸಿಮಮ್ ಇದನ್ನೇ ಕೊಡ್ತೀವಿ.
ಹ್ಞೂ. ಸ್ಟ್ರೈಟಾಗಿ ಕೊಟ್ಟಿದ್ದೀರ.
ಸ್ಟೋರೇಜ್ ನಿಮ್ಗೆ ಆಗೋದೇ ಇಲ್ಲ ಅಂದಾಗ ಮಾತ್ರ ಸೊ ನಾವು ಬೇರೆ ಸ್ಲೈಡ್ ಆಪ್ಷನ್ನ ಕೊಡ್ತೀವಿ.
ಹ್ಞೂ ಹ್ಞೂ. ಆಲ್ಟರ್ನೇಟ್ ಮಾಡೋದು. ಓಕೆ.
ಇದೆಲ್ಲ ಕಸ್ಟಮೈಸ್ ಕೊಡ್ತೀವಿ ನಿಮಗೆ.
ಹ್ಞೂ ಹ್ಞೂ.
ಹ್ಯಾಂಗರ್ ಆಪ್ಷನ್ನು, ಬಾಟಮ್
ಸೊ ನಮಗೆ ಲಾಕರ್ ಬೇಕಂದ್ರೆ, ಸಪೋಸ್ ನಾಲ್ಕು ಲಾಕರ್ ಬೇಕಂದ್ರೆ ಕಸ್ಟಮೈಸ್ ಮಾಡ್ತೀರಾ? ಅದಕ್ಕೆ ಯಾವ ಥರ ಬೇಕೋ ಅದು ಮಾಡಿಕೊಡ್ತೀರಾ?
ಖಂಡಿತ ಮಾಡ್ತೀವಿ, ಖಂಡಿತ ಮಾಡಿ.
Okay sir, super. So ಈ ಥರ ಡಿಸೈನ್ಸ್ ಎಲ್ಲ ಕೂಡ ಮಾಡಿದ್ದೀರಾ. ಇದು ಟೋಟಲಾಗಿ ಇವಾಗ 2 BHKಗೆ ಅಂದರೆ ಎಷ್ಟು ನಮಗೆ ಇದು ಬಂದಿರುತ್ತೆ?
ಸರ್, ಇವ್ರದ್ದು ಬಂದ್ಬಿಟ್ಟು ಎಕ್ಸಾಕ್ಟ್ ಕಾಸ್ಟ್ ಬಂದ್ಬಿಟ್ಟು 5.3 ಆಗಿದೆ, 5.3 ಲ್ಯಾಕ್ ಆಗಿದೆ. ಟೂ ವಾರ್ಡ್ರೋಬ್ಸು ಆ್ಯಂಡ್ ಅದು ದೊಡ್ಡ ವಾರ್ಡ್ರೋಫ್, ಇದು medium wardrobe, ಒಂದು TV unit, ಒಂದು ಕಿಚನು, partition, breakfast counter and 3 sink units.
ಓಕೆ. ಹಾಂ ಹಾಂ. okay. ಹಾಂ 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 ಹಾಂ.
ಎಲ್ಲ ವಾಶ್ರೂಮಲ್ಲಿ ಸಿಂಕ್ ಯೂನಿಟ್ಸ್ ಇದೆ.
ಸಿಂಕ್ ಯೂನಿಟ್ಸ್ ಬರುತ್ತೆ. Okay okay okay. So next sir, ಇವಾಗ ಲೈಕ್ ಯಾರು ಒಂದು ಪ್ರಾಜೆಕ್ಟ್ ನೋಡಬೇಕಂದ್ರೆ ಇದು ಟೈಮ್ ಎಷ್ಟು ತೊಗೊಂಡಿದೆ ಇನ್ನೊಂದು?
ಇದು ನಮಗೆ ಒಂದು 13 to 15 days ತೊಗೊಂಡು
13 to 15 ಡೇಸಲ್ಲಿ ಮಾಡಿದ್ದೀರಾ. ಸೊ ನೀವು ಬರೀ ಲೈಕ್ ಇಂಡಿಪೆಂಡೆಂಟ್ ಹೌಸಸ್ ಮಾತ್ರ ಮಾಡ್ತೀರಾ ಅಥವಾ ಆಫೀಸು, ಕಮರ್ಷಿಯಲ್ಸ್ ಆ ಥರ
ಸರ್. ಕಮರ್ಷಿಯಲ್ ಜಾಸ್ತಿ ಫೋಕಸ್ ಮಾಡಲ್ಲ, ಕಂಪ್ಲೀಟ್ಲಿ ರೆಸಿಡೆನ್ಷಿಯಲ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಓಕೆ.
ಏನಾದರೂ ಈ ರೆಸಿಡೆನ್ಷಿಯಲ್ ಮಾಡಬೇಕಂದ್ರೆ ಇವ್ರದ್ದು ಯಾವ್ದು ಆಫೀಸ್ ಇದೆ, ಒಂದು ಚಿಕ್ಕ ಕೆಲಸ ಮಾಡಬೇಕಂದ್ರೆ ಮಾಡ್ಕೊಡ್ತೀವಿ.
ಹ್ಞೂ. ಓಕೆ, ಮಾಡಿಕೊಡ್ತೀರಾ.
ಬಟ್ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದ್ಬಿಟ್ಟು ಕಮರ್ಷಿಯಲ್ ಪ್ಲಸ್ ರೆಸಿಡೆನ್ಷಿಯಲ್ ಎರಡು ಕಂಬೈಂಡ್ ಆಗಿ ನಾವು ತೆಗೆದುಕೊಳ್ಳೋದು ಮಾಡ್ತಾ ಇದ್ದೀವಿ.
ಓಕೆ ಓಕೆ ಸರ್, ನಿಮ್ಮದು ಆಫೀಸ್ ಲೊಕೇಶನ್ ಒಂದು ಸತಿ ಹೇಳ್ಬಿಡಿ sir.
ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನೋಡೋಣ. Sir, Mallathahalli, Balaji Layout, 15th Cross.
ಹ್ಞೂ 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 ಹ್ಞೂ.
ನೀವು ಗೂಗಲಲ್ಲಿ ಹಾಕಿದ್ರು ಕೂಡ G2 Interiors Mallathahalli ಅಂತ ಹಾಕಿದ್ರೆ GOOGLE LOCATION exact ಅಲ್ಲಿಗೆ ಬರುತ್ತೆ.
ಓಕೆ ಸರ್, ಸೊ ಏನಾದ್ರು ಡೌಟ್ಸ್ ಇದ್ದರೆ ನಿಮಗೆ ಲೈಕ್ ಎಲ್ಲ ಡೇನೂ ಓಪನ್ ಇರುತ್ತಾ ಅಥವಾ ಹೇಗೆ ಸರ್ ನೀವು?
ಸರ್, 365 ಡೇಸ್ ನಾವು ವರ್ಕಿಂಗಲ್ಲಿದ್ದೀವಿ.
ಹಾಂ ಹಾಂ.
ಸೊ ಯಾವ ಡೇನ ಬೇಕಾದ್ರೂ ಬರ್ಬೋದು.
Okay sir.
Okay, 9, 10 to 6 ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ.
Okay, thank you sir, thank you so much. ನಮಸ್ತೆ ಮೇಡಮ್. ನಮಸ್ತೆ ಸರ್.
ನಮಸ್ತೆ.
ಸೊ ಇವಾಗ ಪ್ರಾಜೆಕ್ಟ್ ಕೂಡ G2 Interiors ಕಡೆಯಿಂದ ಮಾಡಿಸಿದ್ದೀರಾ, ಇಂಟೀರಿಯರ್, ALUMINIUM interior. So ನೀವು ಫಸ್ಟು ALUMINIUM interior choose ಮಾಡಬೇಕಂತ ಏನಕ್ಕೊಂದು ಮೈಂಡಿಗೆ ಬಂದಿದ್ದು?
ನಾವು ಎಲ್ಲ ಕಡೆ ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ವುಡನ್ ಇಂಟೀರಿಯರ್ಸ್ ಮಾಡಿಸಿದ್ರೆ ಸ್ವಲ್ಪ ಅದು ಸ್ವೆಲ್ಲಿಂಗು ಎಲ್ಲ ಆಗುತ್ತೆ, ಸ್ವಲ್ಪ ದಿನ ಆದಮೇಲೆಲ್ಲ ಗೆದ್ದಲೆಲ್ಲ ಬರುತ್ತೆ ಅಂತ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಒಂದು ಎರಡು ಮನೆಯೂ ವಿಸಿಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ರಿವ್ಯೂಸ್ ಎಲ್ಲ ನೋಡಿದಾಗ ನಮಗೆ ಇದು ಸ್ವಲ್ಪ ಡ್ಯೂರಬಲ್ ಅನ್ನಿಸ್ತು, ಮತ್ತು ಕಾಸ್ಟ್ ಕೂಡ ಎಫೆಕ್ಟಿವ್ ಅನ್ನಿಸ್ತು ನಮಗೆ.
ಹ್ಞೂ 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 ಹ್ಞೂ
ಅದರಿಂದ ಸ್ವಲ್ಪ ಜಾಸ್ತಿ ಇವ್ರದ್ದು G2 ರೆಕಮೆಂಡೇಷನ್ಸಿಂದ ನಾವು ಅವ್ರನ್ನ ಚೂಸ್ ಮಾಡಿದ್ವಿ.
Interior. Okay, super. So G2 Interior ಕಡೆಯಿಂದ ನಿಮಗೆ ಕ್ವಾಲಿಟಿ ಆಗಲಿ, ಸಪೋರ್ಟ್ ಆಗಲಿ ಎಲ್ಲ ಹೇಗಿತ್ತು ಅಂತ?
ಕ್ವಾಲಿಟಿ ವೈಸ್ ಏನೂ ಮಾತಾಡೋಷ್ಟಿಲ್ಲ.
ಹ್ಞೂ ಹ್ಞೂ
ಅವರು ವರ್ಕರ್ಸ್ ಕೂಡ ಎಲ್ಲ ಸ್ವಲ್ಪ ಸಜೆಷನ್ಸ್ ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡಿಕೊಟ್ರು, ಸಪೋರ್ಟಿವ್ ಆಗಿದ್ದರು ಎಲ್ಲ ಥರ.
ಹ್ಞೂ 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 ಓಕೆ, ಸೊ ನೀವು ಪ್ಲ್ಯಾನ್ ಮಾಡ್ದಂಗೆ ನಿಮಗೆ ಇಂಟೀರಿಯರ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹಾಂ, ಎಲ್ಲ ಮಾಡಿಕೊಟ್ರು.
Okay, thank you madam, thank you, thank you.
Thank you.